கொடுக்க எந்த यु, ಎಷ್ಟು ಇನ್ಫ್ಲುಯೆನ್ಸ್ ಗಳು ಗೊತ್ತಾ ಅವನ್ನ ಅರೆಸ್ಟ್ ಮಾಡ್ಬಾರ್ದು ಕಾಂಗ್ರೆಸ್ ಇರಲ್ಲ ಏನಕಂದ್ರೆ ಐಸ್ ಅಗೇಸ್ಟ್ ಅಲ್ಲ ಇಲ್ಲಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಯಾರು ರಾಜಕೀಯ ತಂದಿಲ್ಲ ಬಟ್ ಇನ್ಫ್ರೆನ್ಸ್ ಜಾಸ್ತಿ ಪ್ರೆಷರ್ ಬಂತು ಸಿಪಿ ಸಿಪಿ ಸಾಹೇಬರ್ಗೆ ಜಾಸ್ತಿ ಪ್ರೆಷರ್ ಬಂತು ಅರೆಸ್ಟ್ ಮಾಡಬೇಡಿ ಅರೆಸ್ಟ್ ಮಾಡಬೇಡಿ ಅಂದ್ಬಿಟ್ಟು ಯಾವ್ದ ಯಾವ್ದಕ್ಕೂ ಜಗ್ಗಿಲ್ಲ ತಕೊಂಡ್ ಬಂದಿದೆ ತುಂಬಾ ಸ್ಟ್ರಾಂಗ್ ಇನ್ನು ಇವತ್ತಿಂದ ಇವತ್ತಿಂದ ಆಟ ಸ್ಟಾರ್ಟ್ ಆರ್ ದಿವಸ ಮೆಟಲ್ ರಿಕವರಿ ಮಾಡಕ್ ಹೋಗ್ಬೇಕು

ಪವಿತ್ರ ಗೌಡ ಹೊಡೆದು ಅವಳು ಹೋಗಿ ಅಡ್ಮಿಂಟ್ ಆಗಿ ಆರ್ ಆರ್ ಹಾಸ್ಪಿಟಲ್ ಅಲ್ಲಿ ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿದ್ದಾಳೆ ಇವರು ನಾಲ್ಕು ಜನ ಕಾನ್ಸ್ಪಿರೇಸಿ ಬಂದು ನಾವೇ ಮಾಡಿದ್ ಬಂದ ಓರಲ್ ಆಗಿ ಸರೆಂಡರ್ ಆಗ್ಬಿಟ್ರು ಕಾಮಾಕ್ಷಿ ಪಲ್ಯಾಗೆ ಅಲ್ಲಿ ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು ನಾವು ಫೈನಾನ್ಸ್ ಮಾಡಿದ್ವಿ ಹಂಗೆ ಅಂಬಿಟ್ಟು ಒಬ್ಬ ಇನ್ನೊಬ್ಬ ಹಂಗೆ ಅಂಬಿಟ್ಟು ಆಕ್ಚುಲಿ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಂದ್ರೆ ಒಬ್ಬರು ಒಬ್ಬರನ್ನ ದೂರ ದೂರ ಕೂಡ ಮಾಡೋದು ಒಬ್ಬರು ಒಂದ್ ರೂಮ್ ಒಬ್ಬರು ಒಂದ್ ರೂಮ್ ಏನೋ ಅವ್ನಿಂಗ್ ಹೇಳ್ತಾನೆ ಅಲ್ಲೊಂದು ಟ್ಯೂನ್ ಅಂತ ಸುಮ್ನೆ ಕೇಳೋದು ನಿಜ ಬಂದ್ಬಿಡ್ತೇನ್ ಅವತ್ತು ಎಷ್ಟು ಆಗ್ತೈತೆ ಏನೋ ಮಾಡಕ್ ಹೋಗಿರ ಮಕ್ಕಳು ಆದ್ರೆ ಒಂದ್ ಲೈಫ್ ಅಲ್ವಾ ಬಸ್ ಇದು ತುಂಬಾ ಹೌದು ವಾರ್ನಿಂಗ್ ಆರಾಮ ವಾರ್ನಿಂಗ್ ಕೊಡ್ಕೊಂಡು ಈ ಸೋಶಿಯಲ್ ಮೀಡಿಯಾದಲ್ಲಿ ಅಷ್ಟೇ ನಾನು ಇದ್ ಮಾಡ್ತಾರಂದ್ರೆ ಒಂದ್ ಇವಾಗ್ಲೂ ಅಷ್ಟೇ ಒಂದೊಂದ್ ಕಮೆಂಟ್ಸ್ ನೋಡ್ತಾ ಇದ್ರೆಂಟ್ಸ್ ಗಳು ನೋಡ್ಬಿಟ್ರೆ ನಿಜ ಓದ್ಬಿಟ್ರೆ ಬ್ರಿಜಾರ್ ಆಗಿಡುತ್ತೆ ಜನಕ್ಕೆ ಅರ್ಧ ಯಾ ಕಡೆ ಗೊತ್ತ ಮೆಸೇಜ್ ಜಾಸ್ತಿ ಮಾಡಬೇಕು ಹೌದು ಮಂಗಳೂರು ಆ ಕಡೆ ಜನ ಜಾಸ್ತಿ ನೋಡಿದೀನಿ ಹೌದು ಬಿಟ್ರೆ ಈ ಕಡೆ ನಾರ್ತ್ ನಾರ್ತ್ ಕರ್ನಾಟಕ ನೋಡಿ ಐನೂರು ಐವತ್ ಕೋಟಿ ರೂಪಾಯಿ ಬಡ್ಜರ್ ಫುಲ್ ನೋಡ್ತಾ ಇದೆ ಇವಂದು ಯಾವುದೋ ಡೇವಿಲ್ ಅಂಬಿಟ್ಟು ನಾರ್ತಿಂಗ್ ನಾವು ಹಿಂಗೆ ಎಂತ ಸಿ ವಿ ನಾಗೇಶು ಶ್ರೀ ಎಸ್ ಅಮಂತ್ ರಾಯಪ್ಪ ಎಂಪಿ ನಣಯ ಎಂತ ಲಾಡ್ ವಿಕೆಟ್ಸ್ ಟಾಬಿ ಆಫೀಸ್ ಏನೋ ಎಲ್ಲಾ ಎಂತ ಪ್ರಿನ್ಸಿಪಾಲ್ ಕರ್ಕೊಂಡು ನಾರ್ತಿಂಗ್ ಬೆಳೆಸಿಲ್ಲ ಬಾಸ್ ಬೇರೆ ಅವರು ಬೆಳ್ಕೊಟ್ರೆ ಬೇರೆ ಅವ್ರು ಇದೆ ತರ ಮಾಡಲ್ವಾ ದುಡ್ಡ್ ಇದೆ ಅಲ್ಲೇ

ಸೊ ಇದಕ್ಕಾಗಿ ನೀವು ಶಿಕ್ಷೆ ಅಂತ ಹೇಳಿರೋದು. ಸೆಲೆಬ್ರಿಟಿ ಅದಕ್ಕೆ ಆ ಜಿಂಕೆನ್ ಸಾಹಸಿಕ ಅವ್ನಿಗೆ ಎಷ್ಟು ಹುಡುತ ಅವರ ಗೊತ್ತಾ ಅವನು ಸಿಕ್ಬಿಟ್ರೆ ಮೊನ್ನೆ ನಮಗೆ ಫೈರಿಂಗ್ ಎಲ್ಲಾ ಆಯ್ತಲ್ಲ ಮನೆ ಹತ್ರ. ಆ ಅವರು ಎಷ್ಟು ಅವನು ಆಗ್ಲೇ ಜೈಲಲ್ಲೇ ಸೂಸೈಡ್ ಮಾಡ್ಕೊಂಡ್ಬಿட்டா ಅಂತಲ್ಲ ಆಗುತ್ತೆ. ನೇಮ್ ಬಸ್ ಅಲ್ಲಿ ಇದ್ಯಾ ಬಾಸ್. ಮನೆಯಲ್ಲಿ ದೇ ನಿಮ್ಮ ವಿಡಿಯೋ ಕಲ್ಸಿದ್ರಲ್ಲ ಕೋಟ್ದು ಅಯ್ಯೋ ನೆನ್ನೆಲ್ಲ ಸಾಕಾಯ್ತು ರೂಟಿಗಳು ಮಾಡಿ ಮಾಡಿ ನಮ್ಗಂತೂ ಹೌದಾ. ಹ್ಮ್ ಅಣ್ಣಪುರ್ಣೇಶ್ವರ್ ನಗರ ಅಂತ ಸುಸ್ತಾ ಇಟ್ಟಿರ್ತಾರಲ್ಲ ಭಯಂಕರ ಇಡೀ ಬೆಂಗಳೂರಿಂದ ಹಾಕೊಂತಾರೆ ಇಡೀ ಬೆಂಗಳೂರಿಂದ ಬರ್ತಾರೆ ಸಾಲಲ್ಲ ಆಯ್ತು ಓಕೆ ಯು ಕೆಸ್ಯೂ